ಟಿ.ಎ. ನಾರಾಯಣಗೌಡ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಅಧಿಕೃತ ಸಂಘಟನೆಯಾಗಿದ್ದು, ಉಳಿದ ಕರವೇ ಸಂಘಟನೆಗಳು ನಕಲಿ ಬ್ರ್ಯಾಂಡ್ಗಳು ಅಂತ ಕರವೇ ರಾಜ್ಯಾಧ್ಯಕ್ಷ ಟಿ.ಎ. ನಾರಾಯಣಗೌಡ ಹೇಳಿದ್ದಾರೆ. ಪರ್ಪಲ್ ಪಾಲ್ಮ್ ರೆಸಾರ್ಟ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ನೂರಾರು ಕನ್ನಡಪರ ಸಂಘಟನೆಗಳಿವೆ. ನಾಡು ನುಡಿ ಬಗ್ಗೆ ನೈಜ ಕಾಳಜಿ ಇದ್ರೆ ಕರವೇ ಎಂಬ ಹೆಸರು ಬದಲಿಗೆ ಬೇರೆ ಹೆಸರಲ್ಲಿ ಕನ್ನಡ ಸೇವೆಯನ್ನ ಸಲ್ಲಿಸಲು ಸೂಚಿಸಿದರು. ಕೊಡಗು ಜಿಲ್ಲೆಗೆ ಹೊಸ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿದ್ದು, ಸಂಘಟನೆಯನ್ನ ಮತ್ತಷ್ಟು ಬಲಪಡಿಸಲಾಗುತ್ತೆ ಎಂದರು. ಬದ್ಧತೆ ಇಲ್ಲದ ರಾಜಕಾರಣಗಳಿಂದ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ದೊರೆಯದೆ ಸಮಸ್ಯೆಗಳಾಗಿಯೇ ಉಳಿದಿದೆ ಎಂದು ಆರೋಪಿಸಿದರು.
ಇವತ್ತು ನೂತನವಾಗಿರುವಂಥ ಕಾರ್ಯಕರ್ತರು ಮತ್ತು ಜಿಲ್ಲಾ ಪದಾಧಿಕಾರಿಗಳ ಸಭೆಯನ್ನು ತಗೋಬೇಕು ಅಂತ ಹೇಳಿ ನಾನು ಕುಶಾಲನಗರಕ್ಕೆ ಬಂದಂಥದ್ದು. ಹಾಗಾಗಿ ಇಲ್ಲಿಯ ಸಮಸ್ಯೆಗಳು ಮತ್ತು ಎಲ್ಲವನ್ನು ತಗೊಂಡು ಮುಂದೆ ಯಾವ ರೀತಿಯಲ್ಲಿ ಚಳುವಳಿಯನ್ನು ತಗೊಂಡು ಹೋಗಬೇಕು ಅನ್ನುವ ಉದ್ದೇಶಕ್ಕಾಗಿ ನಮ್ಮ ಮಾಧ್ಯಮದ ಗೆಳೆಯರನ್ನು ಕರೆದಂಥದ್ದು. ಮಾಧ್ಯಮದ ಗೆಳೆಯರು ತಾವೆಲ್ಲ, ನೀವೆಲ್ಲ ಏನು ಹೊಸಬ್ರಲ್ಲ, ಭಾರಿ ವರ್ಷಗಳಿಂದ ನಾನು ನಿಮ್ಮನ್ನು ಗಮನಿಸಿದ್ದೀನಿ, ನೋಡಿದ್ದೀನಿ. ಇವತ್ತೇನಾದರೂ ಕರ್ನಾಟಕ ರಕ್ಷಣಾ ವೇದಿಕೆ ರಾಷ್ಟ್ರದ ರಾಜ್ಯದ ಮೂಲೆಗೆ ತಲುಪಿದ್ರೆ ಅದು ನಿಮ್ಮಂಥ ಮಾಧ್ಯಮಗಳಿಂದ ಅನ್ನೋದನ್ನ ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದ ಮಾಧ್ಯಮಗಳು ಕನ್ನಡ, ಕರ್ನಾಟಕ, ಕನ್ನಡಿಗರ ವಿಚಾರ ಬಂದಾಗ ಯಾವತ್ತೂ ಹಿಂದೆ ಉಳಿದಂಥ ಪ್ರಶ್ನೆಯೇ ಇಲ್ಲ. ಇವತ್ತು ನಾವು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರೂ ಸಹ ಅದರ ಪ್ರಮುಖ ಪಾತ್ರವನ್ನು ಕರ್ನಾಟಕದ ಮಾಧ್ಯಮಗಳದು ಅಂತ ಹೇಳಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಹಾಗಾಗಿ ನಮಗಿಂತ ನಿಮ್ಮ ಕಾಳಜಿ ಹೆಚ್ಚು ಆಗಿರೋದ್ರಿಂದ ನಿಮಗೆ ಇತ್ತೀಚೆಗೆ ನಾಮಫಲಕ ಕನ್ನಡದಲ್ಲಿ 60% ಭಾಗ ಕನ್ನಡ ಇರಬೇಕು ನಾಮಫಲಕದಲ್ಲಿ. ಅದು ಯಾವುದೇ ಉದ್ಯಮ ಇರಲಿ, ಯಾವುದೇ ಉದ್ಯಮ ಇರಲಿ, ಅದು ಕೇಂದ್ರ ಸರ್ಕಾರದ ಉದ್ಯಮ ಇರಲಿ, ರಾಜ್ಯ ಸರ್ಕಾರದ ಉದ್ಯಮ ಇರಲಿ, ಖಾಸಗಿ ಉದ್ಯಮ ಇರಲಿ, ಎಲ್ಲ ಉದ್ಯಮದಲ್ಲಿ 60% ಭಾಗ ಕನ್ನಡ ಇರಬೇಕು ಅಂತ ಹೇಳಿ ಸುಮಾರು 40-50 ವರ್ಷ ಅದು ಹೋರಾಟ ನಡೆದರೂ ಕಾಯ್ದೆ ಜಾರಿಗೆ ಬರಲಿಲ್ಲ. ಆದರೆ ಡಿಸೆಂಬರ್ 27ನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರಿನಲ್ಲಿ ಭಾರಿ ದೊಡ್ಡ ಚಳುವಳಿಗೆ ಕರೆ ಕೊಟ್ಟರು.
ಈ ಸಂದರ್ಭ ಕರವೇ ರಾಜ್ಯ ಸಂಚಾಲಕಿ ದೀಪಾ ಪೂಜಾರಿ, ಜಿಲ್ಲೆಯ ಮಹಿಳಾ ಘಟಕದ ಅಧ್ಯಕ್ಷೆ ಜ್ಯೋತಿ ಪಾಲ್ಗೊಂಡಿದ್ದರು.